ಬಿಡಬೇಕು, ಟೈಮ್ ಆಗ್ತದೆ
ಯಾರ್ದು?
ನಿಮ್ಮ
ಜಲ್ದಿ.
ಅಲ್ಲ, ನಿಮ್ದು ಈಗ ನೀವು ಅಧಿಕಾರದಲ್ಲಿ
ಭಾರತ ಇದು ನ್ಯಾಷನಲ್ ಲೆವೆಲ್ ಅಲ್ಲಿ ನೋಡಿ, ನ್ಯಾಷನಲ್ ಲೆವೆಲ್ ಅಲ್ಲಿ ನಿಮ್ಗೆ ಎಷ್ಟು ಅದು ಇದಿತ್ತು, ಈಗ ಎಷ್ಟಿದೆ, ಕಡಿಮೆ ಆಗಿದೆ.
ಅಲ್ಲ ಸರ್, ಕರ್ನಾಟಕ ರಾಜ್ಯದ ಮಾತಾಡಿ.
ಅದನ್ನ ಹೊಗಳ್ತಾ ಇದ್ದೀರಾ?
ಈಗ ಕರ್ನಾಟಕ ರಾಜ್ಯದ ನೀವು ಮಾತಾಡಿ.
ಕರ್ನಾಟಕ ರಾಜ್ಯ ಪಾರ್ಲಿಮೆಂಟ್ ಹೇಳಿದ್ರೆ
ಕರ್ನಾಟಕ ರಾಜ್ಯ ಅವ್ರು ಕೇಳ್ತಿರೋದೇನು? ಕರ್ನಾಟಕ ರಾಜ್ಯದ್ದು
ಅಲ್ಲ, ಮೂರು
ಇಡೀ ರಾಷ್ಟ್ರದ ಹೇಳ್ಬೇಕಾಗ್ತದೆ,
28 ಲೋಕಸಭಾ ಚುನಾವಣೆ,
ಉಪಚುನಾವಣೆಗಳಲ್ಲಿ ಕೂಡ ಒಂದು
ಅಲ್ಲ, ಅವರು
ಲೋಕಸಭಾ
ಜೆಡಿಎಸ್ ಸ್ಥಾನನ,
ಇಡೀ ರಾಷ್ಟ್ರದ ಹೇಳ್ಬೇಕಾಗಿದೆ.
ಚುನಾವಣೆಯಲ್ಲಿ ನಮ್ ಸಂಖ್ಯೆ ಎಷ್ಟು,
ಎಷ್ಟು ಕಡಿಮೆ ಆಗಿದೆ.
ಒಂದು ಬಿಜೆಪಿ ಸ್ಥಾನನ ಗೆದ್ಕೊಂಡು ಬಂದಿದೀವಿ.
ವೋಟ್ ಪರ್ಸೆಂಟೇಜ್ ಎಷ್ಟಿದೆ? ಹಾಗಾಗಿ ಪಾಪ ಅವ್ರ ನೆನಪಾಗೋದು ಬರೀ
ಪಕ್ಷದ ನಾಯಕರು
ಜಾರ್ಜ್ ಅವರು ಆಲ್ ಇಂಡಿಯಾ ನೋಡೋದಕ್ಕಿಂತ
ಉಪಚುನಾವಣೆ.
ಮೂರು
ಸುಮ್ಮನೆ small
ಮೊದಲು ಡೆಲ್ಲಿ ನೋಡ್ಕೊಳ್ರಿ,
ಉಪಚುನಾವಣೆಗಳಲ್ಲಿ ಒಂದು
chocolate to keep you happy.
Delhi
ಬಿಜೆಪಿದು, ಒಂದು ಜೆಡಿಎಸ್ ನಮ್ದು ಗೆಲ್ಕೊಂಡು
ಕುತ್ಕೊಂಡ್ಬಿಡಿ, ಕುತ್ಕೊಂಡ್ಬಿಡಿ, ಮಾತಾಡ್ಲಿ ಅವ್ರು. ತಾವು ಕುತ್ಕೊಂಡ್ಬಿಡಿ,
ಹಾಗಾಗಿ
ಮೂರು ಉಪಚುನಾವಣೆಗಳು
ಅಲ್ಲ ಕುತ್ಕೊಂಡ್ಬಿಡ್ರಿ ಸಾಕು.
ಶರತ್, ಹಾಗಾಗಿ ನಿಜವಾದ
ಪ್ರಜೆಗಳು,
ಬಚ್ಚೇಗೌಡ್ರ
ಪರಿಸ್ಥಿತಿ ನಿಮ್ಗೆ ಗೊತ್ತಿದೆ, ನಿಮ್ ನಿಜವಾದ ಪರಿಸ್ಥಿತಿ ಗೊತ್ತಿದೆ.
ಮತದಾರರು ವೋಟ್ ಹಾಕ್ಸಿ, ಮತದಾರರು ವೋಟ್ ಹಾಕ್ಸಿ
ಹಾಗಾಗಿ ಬಿಡಿ ನಮ್
ಮಾತಾಡ್ಲಿ, ಕುತ್ಕೊಂಡ್ಬಿಡ್ರಿ ಸ್ವಲ್ಪ.
ಗೆಲ್ಸಿದ್ದಾರೆ.
ಹಾ, ತಾವು ಕುತ್ಕೊಳ್ಳಿ ಸರ್.
ಆಗ ನೋಡ್ರೆ ಬೈ ಎಲೆಕ್ಷನ್ ನಾವು ಕಳೆದ ನಮ್ಮ ಸರ್ಕಾರದಲ್ಲಿ 18 ಗೆದ್ದಿದ್ದೀವಿ.
ಆಯ್ತು, ಕುತ್ಕೊಂಡ್ಬಿಡ್ರಿ, ಮಾತಾಡ್ತಾರ.
ಆಗಿನ ಕಾಲದಲ್ಲಿ ಎಲ್ಲಾನು ಇತ್ತು ಸರ್, ಕಾಲಚಕ್ರ. ಅವಾಗ ನೀವೇ ಹೇಳ್ತಾ ಇದ್ರಲ್ಲ, ಅಲ್ಲಿ ಇಲ್ಲಿದ್ದಾಗ ಒಂದ್ ಕಾಲದಲ್ಲಿ ಕಾಂಗ್ರೆಸ್ ಅಲ್ಲಿ ಲ್ಯಾಂಪ್ ಪೋಸ್ಟ್ ಕೊಟ್ಟರು ಗೆಲ್ತಾ ಇದ್ರು, ಈಗ ಅವಾಗ ನಿಮ್ ನಡೆದಿದೆ ಅಂತ ಹೇಳ್ತಾ ಇದ್ರೆ ಈಗ ನಿಮ್ ಪರಿಸ್ಥಿತಿ ಏನಿದೆ ಅಂತ ಕೇಳ್ತಾ ಇರೋದಷ್ಟೇ. ನೀವು ಲೋಕಸಭಾ ಏನಾಯ್ತು, ಇದು ಇಲ್ಲಿ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ನೀವೇ ಹೇಳಿದ್ರಲ್ಲ, ಮಿರರ್ ನೋಡ್ಕೊಳ್ಳಿ, ಮಿರರ್ ನೋಡ್ಕೊಂಡ್ರೆ ಗೊತ್ತಾಗ್ತದೆ ಇಲ್ಲೇ.
ನಮ್ ಪರಿಸ್ಥಿತಿ ಏನಾಗಿದೆ? ನಿಮ್ ಪರಿಸ್ಥಿತಿ ಏನಾಗಿದೆ? ನಿಮ್ ಪಕ್ಷ ನೋಡ್ಕೊಂಡ್ರೆ ಪ್ರತಿಪಕ್ಷ ಸ್ಥಾನನೇ ಕಳ್ಕೊಂಡ್ರೆ ನೀವು. ಅಲ್ಲ, ಪ್ರತಿಪಕ್ಷ ಸ್ಥಾನನೂ ಸಹ ಸಿಗ್ಲಿಲ್ಲ ನಿಮ್ಗೆ.
ನೀವೇನೇ ಹೇಳಿ, ಏನೇ ಹೇಳಿ,
ಬೇಡ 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 ಈಗ ಅಲ್ಲಿ ಅಲ್ಲ ಅಶ್ವತ್ಥ
10% ಏಕ್ದಮ್ ಈ ಬಾರಿ ಬಿಡಿ ಸ್ವಾಮಿ,
ಇಲ್ಲ,
ಸ್ವಲ್ಪ
ಕಳೆದ ಬಾರಿ ಅದ್ರ ಹಿಂದಿನ ಬಾರಿ ನಿಮ್
ನಾನು ಅದೇ ಹೇಳ್ತಿದ್ದೀನಲ್ಲ ಸರ್, ಎಲ್ಲ ಕಾಲಚಕ್ರ
ಅವ್ರು ಮಾತಾಡಕತ್ತಾರ ಈಗ
ಪರಿಸ್ಥಿತಿ ಒಂದು
ಸರ್,
ಅಂತ ಏನು ಸಬ್ಜೆಕ್ಟ್
ನಿಮ್ ಪರಿಸ್ಥಿತಿಗೆ
ಎಲ್ಲಕ್ಕೂ ಸಮಯ ಇತ್ತು ಅವಾಗ ಒಂದ್ ಕಾಲ ಇಲ್ಲ.
ಅಲ್ಲ
ನೀವು ಯಾವ ಮುಖ ಇಟ್ಕೊಂಡು
ಅಧ್ಯಕ್ಷರೇ,
ಅಲ್ಲ ಕುತ್ಕೊಳ್ರಿ ಈಗ.
ಮಾತಾಡ್ತೀರಾ?
ಸಭಾಧ್ಯಕ್ಷರೇ,
ಇವತ್ತು ರೀಜನಲ್ ಪಾರ್ಟಿ ಆಗ್ಬಿಟ್ಟಿದ್ದೀರಾ ನೀವು. No more your a national party, your nothing but a regional party.
ಹೌದಾ? ಆಂಧ್ರದಲ್ಲಿ ನೀವಿದ್ದೀರಾ, ತೆಲಂಗಾಣದಲ್ಲಿ ಇದ್ದೀರಾ, ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಬಿಟ್ರೆ ಇಲ್ಲ, ತಮಿಳ್ನಾಡಿನಲ್ಲಿ ಇದ್ದೀರಾ, ಕೇರಳದಲ್ಲಿ ಇದ್ದೀರಾ, ನಾರ್ತ್ ಈಸ್ಟ್ ಅಲ್ಲೂ ಕಾಂಗ್ರೆಸ್ ಬೇಕಾಗಿತ್ತು
ಯಾರು ನಿಮ್ಗೆ ನಿಮ್ ಯಾವ ಪರಿಸ್ಥಿತಿಯಲ್ಲಿ ಇದ್ದೀರಾ?
ಅಲ್ಲ, ನಾವು
ನಿಮ್ಗೆ, ಗೋವಾದಲ್ಲೂ ಕಾಂಗ್ರೆಸ್ ಬೇಕಾಗಿತ್ತು ನಿಮ್ಗೆ, ಮಧ್ಯಪ್ರದೇಶದಲ್ಲೂ ಕಾಂಗ್ರೆಸ್ ಬೇಕಾಗಿತ್ತು ನಿಮ್ಗೆ, ಗುಜರಾತ್ ನಲ್ಲೂ ಕೂಡ ಎಷ್ಟು ಜನಕ್ಕೆ ಆಪರೇಷನ್ ಕಮಲ ಮಾಡಿ ತಗೊಂಡಿದ್ರ ನೋಡಿರಿ.
ನಿಮ್ ಯಾವ ಪರಿಸ್ಥಿತಿಯಲ್ಲಿ?
ನಿಮ್ ಯೋಗ್ಯತೆಗೆ ಕರ್ನಾಟಕದಲ್ಲಿ ಒಂದ್ಸರಿ ಬಿಜೆಪಿ ಬರಕ್ ಸಾಧ್ಯ ಆಗಿಲ್ಲ ಸ್ವಲ್ಪ ಬಲದ ಮೇಲೆ ನೀವು ಮಾತಾಡ್ತಾ ಇದ್ದೀರಾ.
ಅಲ್ಲ ಬೇಡ, ಈಗ ಸಬ್ಜೆಕ್ಟ್ ಬಿಟ್ಟು ಹೋಗ್ಬೇಡ್ರಿ ಸಚಿವರ.
ಖಂಡಿತ
ಎಷ್ಟ್ ಜನ ಏಕನಾಥ್ ಶಿಂದೆ
ಸಚಿವರ
ನಿಮ್ಮಾಗೆ ಬಂಡಾಲ ನಾವು ಒಪ್ಕೊಂತೀವಿ.
ಹೋದ್ರು ಹೋದ್ ಬಾರಿ ಲೆಕ್ಕ ಹಾಕ್ರಿ, ಲೆಕ್ಕ ಹಾಕ್ರಿ ಸ್ವಾಮಿ.
ನಾವು ಪೂರ್ತಿ
ಅಲ್ರಿ,
ಮಿರರ್
ಬಹುಮತದಲ್ಲಿ
50 ವರ್ಷ ಕೇಂದ್ರದಲ್ಲಿ
ಹೇಳಿ ಫಸ್ಟ್ ನೋಡ್ಕೊಳ್ಳಿ.
ನಿಮ್ಮ ಕೇಂದ್ರದ
ಆಳಿರ್ತಕ್ಕಂಥ ಪಕ್ಷ ಈ
ಇಲ್ಲಿ
ಪರಿಸ್ಥಿತಿ ನೀವು
ಪರಿಸ್ಥಿತಿ ಬಂದಿದೆ ಅಂದ್ರೆ ಏನಾಗ್ತದೆ
ಇಲ್ಲಿ ಹೇಳಿ, ಹೌದ್ರಿ,
ನೋಡ್ಕೊಳ್ಳಿ.
ಯೋಚನೆ ಮಾಡಿ.
ಕೇಂದ್ರದಲ್ಲಿ ವೀಕ್
10%
50
ಆಗಿದ್ದೀವಿ, ಬಂದ
ಪ್ರತಿಪಕ್ಷ
ವರ್ಷ
ಬರುತ್ತೆ.
ಸ್ಥಾನ, ಪ್ರತಿಪಕ್ಷದ ಸ್ಥಾನ
ಕೇಂದ್ರದಲ್ಲಿ ಆಳಿರ್ತಕ್ಕಂಥ ಪಾರ್ಟಿಗೆ ಈ ಗತಿ ಬಂದಿದೆ
ಮುಂದಿನ ಚುನಾವಣೆ
ಇಲ್ಲ.
ಅಂದ್ರೆ ಕಾರಣ ಏನಂತ ಯೋಚನೆ ಮಾಡಿ.
ನೋಡಿ ಲೋಕಸಭೆಯಲ್ಲಿ ಧೂಳಿ ಪಟ ಹಾಕ್ತೀರಾ, ಧೂಳಿ ಪಟ.
ಇವತ್ತು ನೀವು ನೋಡಿ ಮಹಾರಾಷ್ಟ್ರದಲ್ಲಿ ಏನಾಗಿದ್ದೀರಾ, ಮಹಾರಾಷ್ಟ್ರದಲ್ಲಿ ಏನಾಗಿದ್ದೀರಾ,
ಅಲ್ಲ, 50
ಸುಳ್ಳು ಸುಳ್ಳು ಮೇಲೆ ಸುಳ್ಳು.
ಆಂಧ್ರದಲ್ಲಿ ಏನಾಗಿದ್ದೀರಾ, ಕೇರಳದಲ್ಲಿ
ವರ್ಷ
Make in India ಅಂತಾರೆ,
ಏನಾಗಿದ್ದೀರಾ,
ಈ ಗತಿ
ಇಂಡಿಯಾ ಅಂತಾರೆ,
2027 ಕೇಂದ್ರದಲ್ಲಿ 2027 ಕೇಂದ್ರದಲ್ಲಿ ಹೋಗ್ತಾ ಇರೋದಿಲ್ಲ.
ವಡಾ skill India ಅಂತಾರೆ, 400 ಪಾಸ್ ಆಗ್ತೀರಾ ಸರ್?
ಇನ್ನ ಜನ್ಮದಲ್ಲಿ ಈ ಪರಿಸ್ಥಿತಿ ಬಂದಿದೆ.
ಹೇಳಿ,
2027 ಕೇಂದ್ರದಲ್ಲಿ ಹೋಗ್ತಾ ಇರೋದಿಲ್ಲ.
ಇನ್ನ ಜನ್ಮದಲ್ಲಿ, ಜನ್ಮ ಜನ್ಮದಲ್ಲಿ ಇನ್ನ ಕಾಂಗ್ರೆಸ್ ಪಕ್ಷ ಮಾಯ.
80 ರೂಪಾಯಿ ಮಾಡಿಲ್ಲ. ಹೇಳಿ ಸರ್, ಹೇಳಿ.
ಅಲ್ಲ, ಒಬ್ಬರು
ಎಲ್ಲ ನಿಮ್ಮ ಅಸ್ತಿತ್ವ ಇಲ್ಲ.
ಎಲ್ಲಿ ಮಾಯಾ?
ಮಾತಾಡಿದ್ರೆ ಏನ್ ಮಾತಾಡ್ಬೇಕು,
ಇಲ್ಲ ಇದೀವಿ,
ಕಾಂಗ್ರೆಸ್
ಏನ್
140 ಜನ
ಪಕ್ಷ
ಕೇಳ್ಬೇಕು?
ಇದೀವಿ,
ಹುಡುಕ್ಬೇಕು, ಎಲ್ಲಿದೆ
ಅಲ್ಲ
40 ಜನ
ಅಂತ
ಆಯ್ತು,
ಇಲ್ಲ ನೀವಲ್ಲಿ.
ಹುಡುಕ್ಬೇಕಾಗತ್ತೆ.
ನೀವು ಕೂತ್ಕೊಳ್ರಿ, ಕುತ್ಕೊಳ್ರಿ.
ಹೇಳಿ. ಇಲ್ಲ ಅಧ್ಯಕ್ಷರೇ,
ಅದಕ್ಕೆ
ಸಾಕು,
ಸರಿ, 50 ವರ್ಷ
ನಾವೇನ್ ಹೇಳ್ತಾರೆ ಕೂತಿದೀವಿ.
ನಿಮ್
ಯಾಕೆ
ಕೇಂದ್ರದಲ್ಲಿ ಆಡಳಿತ ಮಾಡಿರ್ತಕ್ಕಂಥ ಪಕ್ಷಕ್ಕೆ
ಸ್ನೇಹಿತರು, ನೀವು ಮಾತಾಡಿದ್ರೆ ಹೇಳ್ತಾ ನಾವೇ ನಿಮ್ಮಲ್ಲಿ
ಕೊಡಿ ಲೆಕ್ಕ ಕೊಡಿ.
ಅಲ್ಲ, ಕುತ್ಕೊಳ್ರಿ, ಸುಮ್ಮನೆ ಕುಂದ್ರಿ,
ಮಾತಾಡಲಿಲ್ಲ.
ಎಲ್ಲಿ ಹೇಳಿ ಸ್ವಾಮಿ,
ಕುತ್ಕೊಳ್ರಿ.
Delhi zero,
90 marks, 90 marks.
ಹೇಳಿ.
Delhi zero,
ಈಗ
ಆಯ್ತ್ರಿ, ಡೆಲ್ಲಿ zero, ತಮಿಳ್ನಾಡು ನೀವೇನ್ ಬಾರಿ
Maharashtra zero, ಎಲ್ಲೆಲ್ಲಿ
ಹಾ,
ಸಾಧನೆ ಮಾಡಿದ್ರಿ?
ಈಗ ನಾವು ಗೆದ್ದಿದೀವಲ್ಲ, ಪೂರ್ತಿ ಬಹುಮತ.
1:30 ಆಯ್ತು.
ಇಲ್ಲಿಂದ ಹೇಳಿ ಸ್ವೀಪ್.
ಈಗ
ಇಲ್ಲಿ ನೋಡಿ ಏನ್ ಸ್ವೀಪ್.
ಅಶ್ವಥ್ ನಾರಾಯಣ್,
ಯತ್ನಾಳ್ ಅವ್ರು ನಿಮ್ಗೆ ಸ್ವೀಪ್
ಬಿಟ್ಬಿಡಪ್ಪ.
ಎಲ್ಲ ಎಲೆಕ್ಷನ್ ಸ್ವೀಪ್.
ಮಾಡ್ತಾ ಇದಾರೆ, ವಿಜೇಂದ್ರ ಅವ್ರು ಅವ್ರಿಗೆ ಸ್ವೀಪ್ ಮಾಡ್ತಾ ಇದಾರೆ.
ನೀವು ಒಂದೇ ಒಂದು ಎಲೆಕ್ಷನ್ ಗೆದ್ದಿದ್ದೀರಾ?
ಅಷ್ಟೇ ಬಿಡಿ ನಿಮ್ದು ಅಷ್ಟೇ.
ಒಂದ್ ಎಲೆಕ್ಷನ್ ಗೆಲ್ಲಲ್ಲ ಇನ್ನು,
ಏನ್ ಅಧ್ಯಕ್ಷರೇ,
ಅಲ್ಲ, ಆಯ್ತು,
ಬರ್ದಿಟ್ಕೊಂಬಿಡಿ
ಎಲ್ಲಿ
ಯಾಕೆ ಬೆಳೆಸ್ತೀರಿ ಸುಮ್ಮನೆ?
ಸನ್ಮಾನ್ಯ
ನಾನ್ ಬಳಸ್ತಾ ಇಲ್ಲ ಅವರು.
ಸಭಾಧ್ಯಕ್ಷರೇ, ಇನ್ ಒಂದ್ ಎಲೆಕ್ಷನ್ ಗೆಲ್ಲಲ್ಲ.
ಅಲ್ಲ, ಅದ್ ಸ್ವಲ್ಪ
ಇದೇ ಕೊನೆ, ಇದೇ ಮೊದಲು,
ಇಲ್ಲ ಇವರು ಒಂದು ಪಕ್ಕದ ಎಲೆಕ್ಷನ್ ಪಕ್ಕದ
ಕುತ್ಕೊಳ್ರಿ, ಕುತ್ಕೊಳ್ರಿ, ನಾನು ಅವ್ರನ್ನ ಕುಂದ್ರ.
ಇದೇ ಕೊನೆ.
ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ಗೆಲ್ಸಕ್ಕಾಗಲ್ಲ.
ಸಾಕು, ನಿಮ್ಗೆ
ಅಲ್ಲ, ಆಯ್ತು,
ಮೋದಿ ಗುಣಗಾನ ಮಾಡ್ಬಿಟ್ಟು ಇಲ್ಲ ಅಂತಾರೆ ನಮಗೆ.
ಸಾಕು, ಕೂತ್ಕೊಳ್ಳಪ್ಪ. ಏ ಎದ್ದೇಳು ಅಂದ್ರೆ ಏನಕ್ಕೆ?
ಅಲ್ಲ, ಇಲ್ಲ, ಕುತ್ಕೊಳ್ರಿ, ಕುತ್ಕೊಳ್ರಿ ಸುಮ್ಮನೆ.
ಎಲ್ಲಿದೆ ಹೇಳ್ರಿ? ಅದಕ್ಕೆ ಏನಾಯ್ತು,
ಸಾಕು.
ಬಾಳ ಅಲ್ಲ, ಬಾಳ ಚೆನ್ನಾಗಿ
ಏನಾಯ್ತಣ್ಣ ಹೇಳಿ?
ಸನ್ಮಾನ್ಯ ಅಧ್ಯಕ್ಷರೇ,
ನೀವೆಲ್ಲರೂ ಹೇಳಿದ್ರಲ್ಲ ಡಬಲ್
ಮಾತಾಡ್ತೀರ
ನಾನು ಈ
ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ, ಏನಾಯ್ತು?
ಅಶ್ವಥ್ ನಾರಾಯಣ್,
ಸರ್ಕಾರ
ಡಬಲ್ ಇಂಜಿನ್
ಮಂಜಣ್ಣ,
ಏನು ಮಾತಾಡ್ತಾ ಇದೆ ಈ ಸರ್ಕಾರ,
ಸರ್ಕಾರ ಸಿಂಗಲ್ ಇಂಜಿನ್ ಉಳಿದಿಲ್ಲ ನಿಮ್ಗಿಲ್ಲ.
ಕೂತ್ಕೊಳ್ಳಿ.
ಇದ್ರ ಬಗ್ಗೆ
ಅಲ್ಲ,
ಇಲ್ಲಿ ಡಬಲ್ ಇಂಜಿನ್
ನಾನು ಸರ್ಕಾರ
ಕೂತ್ಕೊಳ್ರಿ.
ಬಿಜೆಪಿಗಳು ಆಗವ್ರೆ ಇವರೆಲ್ಲರೂ.
ಅಲ್ಲ, ಸುಮ್ಮನೆ ಯಾಕೆ unnecessary time ಹಾಕ್ಸ್ಕೊಡ್ತೀರಪ್ಪ, ನನಗೆ ತಿಳಿತಾ ಇಲ್ಲ.
AJP, YJP, BJP, AJP, BJP
ನೋಡಿ, ಈ
ಸಮಯ
ಯಾರು ಬೆಲ್ಲ ಜನತಾ ಪಕ್ಷನ ಭಾರತೀಯ ಜನತಾ ಪಕ್ಷನ ಹೇಳ್ಬಿಡಿ ಸರ್.
ಅಲ್ಲ, ಅಲ್ಲಿ ಏನ್ ಹೇಳಿ ಅವ್ರು ಹೇಳ್ತಾ ಇದಾರ ಸರ್, ತಾವು ಒಂದ್ ಸ್ವಲ್ಪ ಸಿಂಪಲ್ ಆಗಿ ಹೇಳಿ ಮುಗಿಸ್ರಿ,
ಮಾತಾಡೋಣ.
ಸರ್ಕಾರ
ಮುಗಿಸ್ರಿ ಸುಮ್ಮನೆ.
ಖರ್ಗೆ ಅವರೇ ಜಾಸ್ತಿ ಮಾತಾಡ್ಬೇಕು ಇವಾಗ, ಸ್ವಲ್ಪ ಸೈಲೆಂಟ್ ಆಗಿರಿ, ಇನ್ನೂ ಐತೆ ಇವಾಗ.
ಬೇಡ ಬೇಡ, ಬಹಳ ಜಾಸ್ತಿ BP ತಡ್ಕೊಂಬಿಡ್ರಿ.
ಅದಕ್ಕೆ
ನನ್ನ ಹೆಸರು ತಗೊಂಡಿದ್ದೀರಾ, ಎದ್ದಿಲ್ಲ.
ನೋಡಿ, ಬಹಳ ನಿಮ್ಮ ಮೇಲೆ ಬಹಳ ಪ್ರೀತಿ
ಯಾಕಂದ್ರೆ ನೀವು ಗವರ್ನರ್ ಬಗ್ಗೆ ಹೇಳ್ತಾ ಇದ್ರಿ, ನಮ್ಮ ಯಾವ್ದು ಯೂನಿವರ್ಸಿಟಿ ಬಗ್ಗೆ ಹೇಳ್ತಾ ಇದ್ರಿ.
ಅದಕ್ಕೆ ಅದಕ್ಕೆ ಬಿಡಿ, ಇವಾಗ ಬರ್ತೀನಿ. ಈಗ ನಮ್ಮ
UP ನಲ್ಲೂ ಹಂಗೆ ಇದೆ, ಗುಜರಾತ್ ಅಲ್ಲಿ ಹಂಗಿದೆ, ಮಹಾರಾಷ್ಟ್ರದಲ್ಲಿದೆ.
ನೋಡಿ. ಇಷ್ಟು ಜನ
ಆಯ್ತು,
ಇವ್ರು ಮಾಡಿದ್ರೆ
ಮಂತ್ರಿ
ಉತ್ತರ ಕೊಡಿ.
ಮಾಸ್ಟರ್ ಸ್ಟ್ರೋಕ್ ಅಧ್ಯಕ್ಷರೇ, ನಾವು ಮಾತ್ರ ಗವರ್ನರ್ ವಿರುದ್ಧ.
ಅಲ್ಲ, ಇಷ್ಟು ಜನ ಮಂತ್ರಿ ಇದ್ರು ನೋಡಿ, ಇಷ್ಟು ಜನ ಹಿರಿಯ ಮಂತ್ರಿಗಳು ಬಿಟ್ಟು ನಿಮ್ಮ ಹೆಸರು ಹೇಳ್ತಾ ಇದ್ದಾರೆ, ನೀವು ಖುಷಿ ಪಡ್ಬೇಕಲ್ವಾ?
ತಾವು ಉತ್ತರ ಹೇಳುವಾಗ ಅದನ್ನೆಲ್ಲ ಕೋಟ್ ಮಾಡಿ ಹೇಳುವಂತ್ರಿ. ಈಗ ಕುತ್ಕೊಂಡ್ಬಿಡ್ರಿ.
ಅದಕ್ಕೆ ಅಣ್ಣ ನಾನು ಖುಷಿನ ವ್ಯಕ್ತಪಡಿಸ್ತಾ ಇದ್ದೀನಿ, ವ್ಯಕ್ತಪಡಿಸ್ತಾ ಇದ್ದೀನಿ.
ಆದ್ರಿಂದ ಅದಕ್ಕೆ ಅಡಚಣೆ ಮಾಡಬೇಡಿ.
ಧನ್ಯವಾದ. ನಾನು ಅಲ್ಲಿ ತನಕ ಹೋಗಕ್ಕೂ ಕಾಯಲ್ಲ, ನೀವು ಬಂದ್ಬಿಟ್ಟು ಕುತ್ಕೊಳ್ಳಿ ಅಂತೀರಾ.
ಪ್ಯಾರಾ 12ರಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ
ನೋಡಿ, ಬನ್ನಿ ಅಂತ ಕರಿತೀವಿ,
ಇಲ್ಲ,
Yes, I am
ಬೇರೆಯವ್ರ ಕರೆದ್ವಾ?
ಅಶ್ವಥ್ Narayan,
always there for you.
Budget,
ಕೂತ್ಕೊಳ್ರಿ.
BJP ನಾನು ಯಾವಾಗ್ಲೂ ಇರ್ತೀನಿ.
ಏನ್ ಸುಮ್ನೆ ಯಾಕೆ ಅನ್ನೆಸರಿ ಬೆಳೆಸ್ತೀರಪ್ಪ? ಕುತ್ಕೊಳ್ರಿ,
ಈ ಬಜೆಟ್
ನಾವ್ ಇರ್ಲಾರ್ದೆ ನೀವು
ಮಾತಾಡಕತ್ತಾರ
ಅಲ್ಲಿ
ಇರ್ಲಿಕ್ಕೆ ಆಗಲ್ಲ ಅಂತ
ಅವ್ರನ್ನ
ಪ್ರೀತಿಯಿಂದ
ಗೊತ್ತಾಗಿದೆ.
ಮಾತಾಡ್ಲಿ, ನೀವು ಮಾತಾಡಿದ್ರೆ ಟೈಮ್
ಮಾತಾಡ್ತಾ ಇದೀವಿ.
ನನ್ನ ಸರ್ಕಾರವು ಆಡಳಿತದಲ್ಲಿ ಪಾರದರ್ಶಕತೆ ತರಲು ನಿರಂತರ ಪ್ರಯತ್ನಿಸುತ್ತಿದೆ.
ವೇಸ್ಟ್.
ಈ ಕಾರಣದಿಂದಾಗಿ ಕಂದಾಯ, ಗ್ರಾಮೀಣಾಭಿವೃದ್ಧಿ, ಅಬಕಾರಿ, ಅರಣ್ಯ ಇಲಾಖೆ.